ನಿಸರ್ಗದ ಕಾವ್ಯ,ಮೌನದ ಮಂಜು, ಬೆಟ್ಟದ ಮಡಿಲು, ಸೌಂದರ್ಯದ ಮೌನಗೀತೆ ಹಾಡುವ ಹಳ್ಳಿ ಆನೆಗುಂಡಿ.
ನಾವೀಗ ಇದ್ದೀವಿ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಆನೆಗುಂಡಿ ಎಂಬಂತಹ ಕುಗ್ರಾಮದಲ್ಲೇ ಇದ್ದೀವಿ. ಈ ಊರಿನಲ್ಲಿ ಸುಮಾರು ಆರು ಕುಟುಂಬಗಳಿದ್ದಾವೆ, ಹದಿನಾರು ಜನ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಸಂಕಷ್ಟದಲ್ಲೇ ಇಲ್ಲಿಯ ಜನ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿಯ ಜನರ ಬೇಡಿಕೆ ಏನಪ್ಪಾ ಅಂತ ಹೇಳಿದ್ರೆ, ಈ ನಮ್ಮ ಭೂಮಿಯನ್ನ ಸರ್ಕಾರ ಕೊಂಡುಕೊಳ್ಬೇಕು, ಉತ್ತಮವಾದ ಬೆಲೆಗೆ ಕೊಂಡುಕೊಂಡ್ರೆ ನಾವು ಇದನ್ನ ಕೊಡೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ. ಯಾಕೆ ಸಿದ್ಧರಾಗಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಜೀವನ ಮಾಡೋದೇ ಬಹಳ ಸಂಕಷ್ಟ ಆಗಿದೆ ಅಂತ ಹೇಳಿ. ಇಡೀ ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಸಮಸ್ಯೆ ಇದೆ, ಅದು ಕಾಡಾನೆ ಸಮಸ್ಯೆ. ಕಾಡಾನೆಗಳಿಗೆ ಸಂಬಂಧಪಟ್ಟಂತೆ ಒಂದು ಎಲ್ಲ ಆನೆಗಳನ್ನ ಒಂದು ಸ್ಥಳದಲ್ಲಿ ಬಿಡುವಂತ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಸರ್ಕಾರ ಅನೇಕ ಯೋಜನೆಗಳನ್ನ ಮಾಡ್ತಾ ಇದೆ. ಹೀಗಾಗಿ ಇಲ್ಲಿ ಆನೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇದೆ, ಕಾಡಿದೆ, ಮತ್ತೆ ಬೇಕಾದಂತಹ ಎಲ್ಲ ಸೌಕರ್ಯಗಳು ಕೂಡ ಇಲ್ಲಿ ಮಾಡ್ಬೋದು. ಈ ಮೂಲಕ ಆನೆಗಳಿಗೆ ಶಾಶ್ವತವಾದಂತಹ ಒಂದು ತಾಣನೂ ಕೂಡ ಮಾಡ್ಬೋದು. ಇಲ್ಲಿಯ ಜನಗಳನ್ನ ಸ್ಥಳಾಂತರಿಸಿ ಇವರಿಗೆ ಉತ್ತಮವಾಗಿ ಬದುಕುವ ವ್ಯವಸ್ಥೆಯನ್ನು ಕೂಡ ಮಾಡಬಹುದು. ಇಲ್ಲಿ ಕರೆಂಟ್ ಇದೆ, ಒಂದು ರಸ್ತೆ ಇದೆ, ಬಿಟ್ರೆ ಬೇರೆ ಏನೂ ಇಲ್ಲ. ಇವರಿಗೆ ಕಾಡಾನೆ ಸಮಸ್ಯೆಗಳು ಅಷ್ಟಾಗಿ ಇಲ್ಲದೆ ಹೋದ್ರೂ ಕಾಡು ಪ್ರಾಣಿಗಳ ಸಮಸ್ಯೆ ಬಹಳಷ್ಟು ಕಾಡ್ತಾ ಇದೆ. ಕಾಟಿಗಳು ಬರ್ತವೆ, ಬೇರೆ ಬೇರೆ ರೀತಿಯ ಪ್ರಾಣಿಗಳು ಬಂದು ಇವರು ಬೆಳೆದಂತಹ ಭತ್ತ ಹಾಗೂ ಇತರೆ ಬೆಳೆಗಳನ್ನ ನಾಶ ಮಾಡ್ತಾ ಇದ್ದಾವೆ.
ಪಶ್ಚಿಮ ಘಟ್ಟಗಳ ಅಂಚಿನಲ್ಲಿ ಪ್ರಕೃತಿ ತನ್ನ ಪ್ರೀತಿಯ ಚಿತ್ರಣ ಬಿಡಿಸಿದೆ. ಆ ಗುಡ್ಡು ಗುಡ್ಡೆಗಳ ಮಧ್ಯೆ ಮಲಗಿರುವ ಅದೊಂದು ಹಳ್ಳಿ. ಹೆಸರಿನಂತೆಯೇ ಆನೆಗೂ ಮಾನವನಿಗೂ ನಡುವೆ ನಿರ್ಮಾಣವಾಗುವ ಆತ್ಮೀಯ ಸಂಬಂಧದ ನೆಲಗಂಟೆಗೆ ಸಾಕ್ಷಿಯಾಗಿದೆ ಈ ಆನೆಗುಂಡಿ ಗ್ರಾಮ. ವರ್ಣನೆಗೆ ಮೀರಿದ ಒಂದು ಸೌಂದರ್ಯ. ಅಲ್ಲಿರುವುದು ಕೇವಲ ಆರು ಮನೆಗಳು, ಅದರ ಗಡಿಯಾಚೆಯ ಜೀವಗಳು ಹದಿನಾರು ಜನರು. ಹಿರಿಯ ವಯಸ್ಸಿನಲ್ಲಿ ತಮ್ಮ ನೆಲ, ನೀರು, ಪರಿಸರವನ್ನ ಜೀವನದ ಧರ್ಮವಾಗಿಸಿ ಉಳಿದವರು. ಇಲ್ಲಿ ಯುವಕರಿಲ್ಲ, ಚಂಚಲತೆಗಳಿಲ್ಲ. ಅವರು ಪಟ್ಟಣದ ನೆನಪುಗಳೊಂದಿಗೆ ಇಲ್ಲಿಂದ ದೂರವಾಗಿದ್ದಾರೆ. ಹಳ್ಳದ ಮಡಿಲಲ್ಲಿ ಹರಿದು ಬರುವ ನೀರಿನ ನಗು, ಹಸಿರಿನಿಂದ ಕಂಗೊಳಿಸುವ ಭತ್ತದ ಗದ್ದೆಗಳು, ಪ್ರತಿ ಬೆಳಗಿನ ಜಾವದ ಮಂಜಿನಲ್ಲಿ ನೃತ್ಯ ಮಾಡುವ ಸೂರ್ಯರಶ್ಮಿ, ಸುತ್ತೆಲ್ಲ ದಟ್ಟ ಅರಣ್ಯ, ಅದರ ಅಂಗಳದಲ್ಲಿ ಈ ಹಳ್ಳಿ. ಪಕ್ಷಿಗಳ ಕೂಗು ಇಲ್ಲಿನ ನಾದ, ಆನೆಗಳ ಹೆಜ್ಜೆ ಇಲ್ಲಿನ ಇತಿಹಾಸ. ಪ್ರತಿ ಮನೆಯ ಜಮೀನೆಂದರೆ ಆರರಿಂದ ಹತ್ತು ಎಕರೆಗಳಷ್ಟು. ಅಲ್ಲಿ ಬೆಳೆದಿರುವುದು ಕಾಫಿ, ಏಲಕ್ಕಿ, ಮೆಣಸು. ಇದು ಹಣದ ಹೊಳೆಯಲ್ಲ, ಸಂತೋಷದ ನೆಲೆಯಲ್ಲಿ ಬೆಳೆದ ಬೆಳೆ.
ವಿದ್ಯುತ್ ಇದ್ದರೂ ಅತಿಥಿಯಂತೆ ಬರುತ್ತೆ ಮಳೆಗಾಲದಲ್ಲಿ ದೂರದ ಅತಿಥಿ. ಹೆಚ್ಚು ಮಳೆ ಬಂದರೆ ಬೆಳಕಿಗೂ ಮಂಜು ಕಟ್ಟಿಕೊಳ್ಳುತ್ತೆ. ಇತ್ತೀಚೆಗಷ್ಟೇ ಸಿಮೆಂಟ್ ರಸ್ತೆಯು ಹಳ್ಳಿಗೆ ತನ್ನ ಮಾರ್ಗ ತೋರಿದೆ. ಯುವಕರು ಇಲ್ಲಿಂದ ಪಟ್ಟಣ ಸೇರಿದ್ಯಾಕೆ? ಈ ಪ್ರಶ್ನೆಯ ಸ್ಪಷ್ಟ ಉತ್ತರ ಕಷ್ಟದ ಕೃಷಿ, ಮತ್ತೊಂದು ಕಾಡು ಪ್ರಾಣಿಗಳ ಹಾವಳಿ. ಅವರು ಬೆಳೆದಿದ್ದನ್ನ ತಾವು ತಿನ್ನುವುದಕ್ಕಿಂತ ಹೆಚ್ಚಾಗಿ ದಾರಿ ತಪ್ಪಿದ ಕಾಡು ಪ್ರಾಣಿಗಳು ತಿಂದು ಹಾಕುತ್ತೆ. ಆದರೂ ಈ ಹಳ್ಳಿ ಜೀವಿಸುತ್ತಿದೆ. ಜಮೀನಿನ ಮೇಲಿನ ಹಕ್ಕು, ಪರಿಸರದ ಮೇಲಿನ ಪ್ರೇಮ ಮತ್ತು ಪೂರ್ವಜರ ಕನಸು ನೆನಸು ಇವರ ಜೀವಾಳ. ಭೂಮಿಗೆ ಒಳ್ಳೆಯ ಸರಿಬೆಲೆ ಸಿಕ್ಕರೆ ಸರ್ಕಾರಕ್ಕೆ ಭೂಮಿಯನ್ನು ಮಾರಲು ಸಿದ್ಧರಾಗಿದ್ದಾರೆ. ಆನೆಗುಂಡಿ ಪ್ರವಾಸಿಗರಿಗೂ ಸ್ವರ್ಗ. ಇಲ್ಲಿ ಗದ್ದೆಗಳಲ್ಲಿ ಹರಿಯುವ ನೀರು, ಗುಡ್ಡಗಳಲ್ಲಿ ಸುತ್ತುವ ಮಂಜು, ಅದರ ಮಧ್ಯೆ ಅಡಗಿರುವ ಹಳ್ಳಿ ಮನಸ್ಸಿಗೆ ಉಲ್ಲಾಸವಾಗುವ ಅನುಭವ. ಸಕಲೇಶಪುರದಿಂದ ಮಂಕನಹಳ್ಳಿ ರಿಡ್ಜ್ ಪಾಯಿಂಟ್ ಹಾದಿಯಲ್ಲಿ ಬಲಕ್ಕೆ ತಿರುಗಿ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿದೆ. ರಸ್ತೆಯು ಉತ್ತಮವಾಗಿದೆ. ಇಲ್ಲಿ ಪ್ರಾಕೃತಿಕ ರೋಮಾಂಚನವಿದೆ. ಮಂಜು, ಚಳಿ ಜೊತೆಗೆ ಮೌನ.
ನಾನು ಅಶೋಕ್ ಅಂತೇಳಿ, ಇವ್ರ ಮನೆಯ ಅಳಿಯ ನಾನು. ನಾನು ಇಲ್ಲಿ ಮದುವೆ ಆಗಿ ಇಪ್ಪತ್ತೊಂದು ವರ್ಷ ಆಯಿತು, ಮಗಳನ್ನ ಮದುವೆ ಆಗಿ. ಈ ಭಾಗದಲ್ಲಿ ತುಂಬ ಮಳೆ ಇದೆ. ಇವರಿಗೆ ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿಗಳ ಸಮಸ್ಯೆ ಜಾಸ್ತಿ ಆಗಿದೆ. ಇವಾಗ ಆನೆ ಹಾವಳಿ ಕಡಿಮೆ ಆಗಿದೆ. ಇವಾಗ ಕಾಟಿ ಸುಮಾರು ದಿನನಿತ್ಯ ಇವ್ರ ಮನೆ ಕಾಫಿ ತೋಟ ಇರ್ಬೋದು ಅಥವಾ ಅಡಿಕೆ ತೋಟ ಇರ್ಬೋದು, ಏಲಕ್ಕಿ ತೋಟಗಳಿರ್ಬೋದು, ಸಾ ಇಲ್ಲಿ ಇಲ್ಲಿ ಎಲ್ಲ ಭಾಗದ ರೈತರಿಗೆ ತುಂಬ ತೊಂದರೆ ಆಗಿದೆ ಈಗ ಕಾಟಿಯಿಂದ. ಒಂದು ಆನೆ ಆದರೆ ಅದು ಬಂದು ಹೋಗ್ತಾ ಇರುತ್ತೆ. ಈ ಕಾಟಿ ಏನ್ ಮಾಡುತ್ತೆ ಅಂದ್ರೆ ಆ ಕೋಡಿನಿಂದವ ಬೆಳೆದಂತ ಬೆಳೆನ ಆ ಕೋಡಿನಲ್ಲಿ ಎಳೆದು ಹಾಕುತ್ತೆ. ಆನೆ ಏನ್ ಮಾಡುತ್ತೆ, ಅದು ತಿಂದು ಹೋಗ್ಬಿಡುತ್ತೆ, ಅದನ್ನ ಅಲ್ಲಿ ಇರೋದಿಲ್ಲ. ಈ ಕಾಟಿ ಅಲ್ಲೇ ಉಳಿದು ಬಿಡುತ್ತೆ ಒಂದೊಂದ್ಸರಿ. ಆ, ಅದಕ್ಕೇನಾದ್ರೂ ಒಳ್ಳೆ ಮೇವು, ಹುಲ್ಲು, ಹಸಿರು ಹುಲ್ಲು ಸಿಕ್ಕಿದ್ರೆ ಅದನ್ನು ತುಂಬಾ ತಿಂದು ಇಲ್ಲಿ ಬೆಳೆಯನ್ನ ತುಂಬಾ ನಾಶ ಮಾಡ್ತಾ ಇದೆ. ಏನಾಗಿದೆ ಅಂದ್ರೆ ಇಲ್ಲಿ ಅರಣ್ಯ ಇಲಾಖೆಯವರು ಬರೋದು ಸ್ವಲ್ಪ ಕಮ್ಮಿ ಆಗಿದೆ. ತುಂಬಾ ಇದು ಕಾಡಂಚಿನ ಪ್ರದೇಶವಾಗಿದೆ. ಇವರು ಈಗಾಗಲೇ ಈ ಭಾಗದವರೆಲ್ಲರೂ ಅರಣ್ಯ ಇಲಾಖೆಗೆ ಈ ಜಾಗನ ಹಸ್ತಾಂತರ ಮಾಡೋದಕ್ಕೆ ರೆಡಿ ಇದ್ದಾರೆ. ಅರಣ್ಯ ಇಲಾಖೆ ಈ ಜಾಗವನ್ನ ಹಸ್ತಾಂತರ ಮಾಡ್ಕೊಂಡ್ರೆ ಅವರು ಈಗಾಗಲೇ ತಗೊಳ್ಳೋದಕ್ಕೆ ಕೊಡೋದಕ್ಕೆ ರೆಡಿ ಇದ್ದಾರೆ. ಅರಣ್ಯ ಇಲಾಖೆ ಈ ಜಾಗನ ಬೇಗ ಹಸ್ತಾಂತರ ಮಾಡ್ಕೊಂಡು ಇವರ ಬದುಕನ್ನ ಹಸನ ಮಾಡಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಅರಣ್ಯ ಇಲಾಖೆಗೆ. ಇಲ್ಲಿಯ ಜನಜೀವನ ಏನಾಗಿದೆ ಅಂದ್ರೆ ಅವರಿಗೆ ಯಾವುದೇ ತರದ ಬೆಳೆ ಬರ್ತಾ ಇಲ್ಲ, ಫಸಲು ಬರ್ತಾ ಇಲ್ಲ. ಕಾರಣ ಏನಂದ್ರೆ ಇಲ್ಲಿ ನೂರೈವತ್ತರಿಂದ ನಾನೂರು ಇಂಚು ಮಳೆ ಆಗುವ ಸಾಧ್ಯತೆ ಇದೆ. ಇವರಿಗೆ ಮುಖ್ಯವಾಗಿ ವಾಣಿಜ್ಯ ಬೆಳೆ ಆಗಿದ್ದಂತೂ ಏಲಕ್ಕಿ. ಏಲಕ್ಕಿಗೆ ಕೊಕ್ಕೆ ಕಂದು ಅನ್ನೋ ಒಂದು ಕಾಯಿಲೆ ಬಂದು ಏಲಕ್ಕಿ ಸಹ ಹಾಳಾಗಿದೆ. ಮತ್ತೆ ಅದ್ರ ಜೊತೆಗೆ ಏನಾಗಿದೆ ಅಂದ್ರೆ ಬಿಸ್ಲೆಘಾಟ್ ಅನ್ನುವ ಪ್ರದೇಶ ಇರೋದ್ರಿಂದ ಎಲ್ಲಿ ಪಟ್ಟಣದಲ್ಲಿ ಇದ್ದಂತ ಕೋತಿಗಳನ್ನೆಲ್ಲ ತಗೊಬಂದು ಇಲ್ಲಿ ತಂದು ಬಿಡ್ತಾ ಇದ್ದಾರೆ. ಆ ಕೋತಿಗಳು ಏನ್ ಮಾಡ್ತವೆ, ಏಲಕ್ಕಿ ಕಂದು ಬರುವುದನ್ನೇ ಸೀಳ್ ಹಾಕಿ ಕಂದು ತಿಂದು ಹಾಕೋದ್ರಿಂದ ಏಲಕ್ಕಿ ಬೆಳೆನೂ ಸಹ ನಾಶವಾಗಿದೆ. ಕಾಫಿ ಬೆಳೆ ಅತಿ ಹೆಚ್ಚು ಮಳೆ ಬರೋದ್ರಿಂದ ಕಾಫಿ ಸಹ ಇವರಿಗೆ ಫಸಲು ಕೊಡ್ತಾ ಇಲ್ಲ. ಹಾಗಾಗಿ ಇಲ್ಲಿಯ ಭಾಗದ ಜನರೆಲ್ಲರೂ ಈಗ ಅರಣ್ಯ ಇಲಾಖೆಗೆ ಈ ಜಾಗವನ್ನು ಹಸ್ತಾಂತರ ಮಾಡೋದಕ್ಕೆ ರೆಡಿ ಇದ್ದಾರೆ. ಅರಣ್ಯ ಇಲಾಖೆ ಈ ಜಾಗವನ್ನು ಹಸ್ತಾಂತರ ಮಾಡ್ಕೊಂಡ್ರೆ ಇಲ್ಲಿಯ ಗ್ರಾಮದ ಜನರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆನೆಗುಂಡಿ ಅನ್ನೋ ಭಾಗದಲ್ಲಿ ಆರು ಮನೆ ಇದೆ. ಆರು ಮನೆಯಲ್ಲಿ ಇಪ್ಪತ್ತೇಳು ಜನಸಂಖ್ಯೆ ಇದೆ. ಇವರಿಗೆ ಇವತ್ತೇನಾಗಿದೆ, ಬದುಕು ತುಂಬಾ ಕಷ್ಟಕರವಾಗಿ ಬದುಕ್ತಾ ಇದ್ದಾರೆ. ಮಳೆನೇ ಇವರನ್ನ ಹಾಳು ಮಾಡ್ತಾ ಇದೆ ಬದುಕು. ಇವರಿಗೆ ಇವತ್ತು ಯಾವುದೇ ತರದ ಜೇನು ಕೃಷಿನೂ ಇಲ್ದಾಗಿದೆ. ಜೇನು ಕೃಷಿ ಮಾಡ್ತಾ ಇದ್ರು, ಜೇನು ಕೃಷಿನೂ ಸಹ ಇಲ್ಲ ಇಲ್ಲದ ಆಗಿದೆ ಇಲ್ಲದ ಆಗಿದೆ. ಯಾಕೆಂದ್ರೆ ಇಲ್ಲಿ ಈಗ ಆತ ಎಲ್ಲಾ ತರದ ಸ್ಪ್ರೇಗಳನ್ನ ಪ್ರಾರಂಭ ಮಾಡಿದ್ದಾರೆ ಎಲ್ಲರೂ ಹಳ್ಳಿಗಾಡುಗಳಲ್ಲಿ. ಹಾಗಾಗಿ ಜೇನು ಕೃಷಿ ಕೃಷಿನೂ ಸಹ ಕುಸಿದಿದೆ. ಇವರು ಜೇನು ಕೃಷಿ, ಏಲಕ್ಕಿ, ಭತ್ತ ಇವರು ಈ ಮೂರನ್ನ ನಚ್ಕೊಂಡು ಜೀವನ ಮಾಡ್ತಾ ಇದ್ರು. ಇವತ್ತು ಇವರಿಗೆ ಭತ್ತನ ಮನೆಗೆ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ಸಹ ಭತ್ ಭತ್ತನ ನಾಟಿ ಮಾಡ್ದಲೆ ಗದ್ದೆನ ಹಾಳ್ಬಿಟ್ಟಿದ್ದಾರೆ. ಇವರು ಯಾವಾಗ ಅಂದ್ರೆ ಜನವರಿನಲ್ಲಿ ಏನು ಬೀನ್ಸ್ ಸಹ ಬೇ ಬೇಸಾಯ ಮಾಡಿ ಆ ಬೀನ್ಸಿನಲ್ಲಿ ಬದುಕ್ತಾ ಇದ್ದಾರೆ. ಮಕ್ಕಳುಗಳೆಲ್ಲ ಇವತ್ತು ಹೊರಗಡೆ ಇದ್ದಾರೆ. ಈ ಊರಿನ ಮಕ್ಕಳು ಇಲ್ಲಿ ಏನೇ ಇದ್ದಾರೆ, ಇವರು ವಯಸ್ಕರರು ಮಾತ್ರ ಈ ಊರಿನಲ್ಲಿ ಇದ್ದಾರೆ. ಅವರು ಯಾಕೆಂದ್ರೆ ಅವರನ್ನೆಲ್ಲ ಇವತ್ತು ವೃದ್ಧಾಶ್ರಮಕ್ಕೆ ತಗೊಂಡೋಗಿ ಸೇರ್ಸೋಂತ ಪರಿಸ್ಥಿತಿ ಬಂದಿದೆ. ಮಕ್ಕಳು ಎಲ್ಲರೂ ಮದುವೆ ಆಗಿ ತಮ್ಮ ಊರು ಬಿಟ್ಟು ಅವರು ಬೆಂಗಳೂರು ಅಥವಾ ಹೊರಗಡೆ ಅವರವರ ವೃತ್ತಿನ ಸೆಟ್ಲ್ ಮಾಡ್ಕೊಂಡು ಕೂಡ್ರಸ್ತೆ ಈ ಭಾಗದಲ್ಲಿ ಅವರ ವೃತ್ತಿನ ಸೆಟ್ಲ್ ಮಾಡ್ಕೊಂಡಿದ್ದಾರೆ. ಇವತ್ತು ಏನು ಈ ಆರು ಮನೆಗಳಿದ್ದಾರೆ, ಆರು ಮನೆಯಲ್ಲಿ ವೃದ್ಧರು ಮಾತ್ರ ಇರೋದು. ಆರು ಮನೆಯಲ್ಲಿ ಹನ್ನೆರಡು ಜನ ಮಾತ್ರ ವಾಸವಿದ್ದಾರೆ, ಬೇರೆ ಎಲ್ಲರೂ ಹೊರಗಡೆ ಇದ್ದಾರೆ. ಇಲ್ಲಿ ಒಬ್ಬೊಬ್ಬರಿಗೆ ಒಟ್ಟು ಆರು ಎಕರೆ ಅವರ ರೆಕಾರ್ಡ್ ಜಮೀನಿದೆ. ಒತ್ತುವರಿಯಾಗಿ ಅವರು ಜಮೀನನ್ನು ಮಾಡಿದ್ದಾರೆ. ಅವರಿಗೆ ಅಷ್ಟೇ ಜಮೀನು ಇರೋದ್ರು, ಆದ್ರೆ ಇವರಿಗೆ ಉತ್ತಮವಾದ ಬೆಲೆನ ಕೊಡ್ಬೇಕಾಗುತ್ತೆ. ಯಾಕೆಂದ್ರೆ ಅವರು ಇಂಥ ಒಂದು ವಾತಾವರಣದಲ್ಲಿ ಬದುಕ್ತಾ ಇದ್ದಾರಲ್ಲ, ಅವ್ರನ್ನ ಹೊರಗಡೆ ಹೋಗಿ ಈ ಬೆಳಕು ಗಾಳಿ ಅವರಿಗೆ ಸಿಗುವುದು ಕಷ್ಟವಾಗಿದೆ. ಹಾಗಾಗಿ ಅವರಿಗೆ ಏನಾದ್ರೂ ರೈತರಿಗೆ ನೀವು ಅವ್ರ ಜಮೀನನ್ನು ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಆದ್ರೆ ನೀವು ಉತ್ತಮ ಬೆಲೆ ಕೊಟ್ರೆ ಮಾತ್ರ ಕೊಡ್ತಾರೆ ಹೊರತು ನೀವು ಯಾವುದೋ ಒಂದು ರೇಟ್ ಅನ್ನ ಫಿಕ್ಸ್ ಮಾಡಿದ್ರೆ ಅವರು ಜಮೀನ್ ಕೊಡಕ್ಕೆ ಸಿದ್ಧರಿಲ್ಲ.
ಆನೆ ಬರ್ತಾ ಇದೆ, ಕಳೆದ ಸರಿಯಿಂದ ಬಂದಿಲ್ಲ. ಎಲ್ಲ ಪ್ರಾಣಿ ಇದ್ದಾವೆ, ಕಾಟಿ ಇದ್ದಾವೆ, ಕಡವೆ ಇದ್ದಾವೆ, ಕಾಡು ಕುರಿ ಇದ್ದಾವೆ, ಆನೆ ಇದ್ದಾವೆ, ಎಲ್ಲ ಇದ್ದಾವೆ. ಈಗ ಭಯ ಇಲ್ಲಿ ಮಾತ್ರ ಭಯ ಇಲ್ಲ ಆನೆಗೆ. ಆನೆದು ಒಂದು ಎರಡು ಮೂರು ಕರೆಂಟ್ ಸಿಕ್ಕೋಲ್ಲ, ಮತ್ತೆ ಉಪದ್ರವ ಐತೆ ಆನೆದು. ಗದ್ದೆ ಬೆಳೆದಾಗ ಹೊಡಿಗೆ ಬಂದಾಗ ತಿಂತವೆ, ಮತ್ತೆ ಕಾಟಿ ಇಳಿತವೆ ಗದ್ದೆಗೆ. ಮತ್ತೆ.
ಜೀವನ ತೊಂದರೆ ಏನಿಲ್ಲ, ಅಂದರೆ ಪ್ರಾಣಿಗಳು ತುಂಬ ಅನಾಹುತ ಜಾಸ್ತಿ ಮಾಡ್ತಿದ್ದಾವೆ, ಕಾಡು ಪ್ರಾಣಿಗಳು. ಮತ್ತು ಏನು ಬೆಳೆ ಸಿ ಬೆಳೆ ಬೆಳೆದಿದ್ದಕ್ಕೇನು ರೇಟ್ ಸಿಗ್ತಾಯಿಲ್ಲ. ಮಲೆನಾಡಲ್ಲಿ ಮಳೆ ಜಾಸ್ತಿ.